ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ 3, 2025ರಂದು Kannada ಮತ್ತು ಸಂಸ್ಕೃತಿ ಇಲಾಖೆ mysuru ಜಿಲ್ಲೆ ಕನ್ನಡದ ಸಂಭ್ರಮ 50ರ ಸವಿ ನೆನಪಿಗೆ ಸ್ಥಾಪಿಸಿರುವ ಶ್ರೀ ಡಿ ದೇವರಾಜು ಅರಸ್ ಪ್ರತಿಮೆ ಅನಾವರಣ ಸಮಾರಂಭ ಸ್ಥಳ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣ, ಸಿದ್ಧಾರ್ಥನಗರ, mysuru. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪುತ್ಥಳಿ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ Doctor H C. Mahadevappa, Tanveer Sait, H. Vishwanath, D. Bharathi Aras, Doctor Pushpalatha Amarnath, Doctor D. Thimmaiah, CN Manjegowda, Harish Gowda, Yathindra Siddaramaiah, ಜಿಲ್ಲಾಧಿಕಾರಿಗಳಾದ G Lakshmikantha Reddy, police ಆಯುಕ್ತರಾದ ಸೀಮಾ ಲಾಟ್ಕರ್, ಡಾಕ್ಟರ್ MD Sudarshan, ಜಂಟಿ ನಿರ್ದೇಶಕರು ಮಲ್ಲಿಕಾರ್ಜುನ ಹಾಗೂ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.
ಇತ್ತು ಮೈಸೂರಿನಲ್ಲಿ, ಯಾಕೆಂದರೆ ನಮ್ಮ ತಂದೆಯವರು ಮೈಸೂರಿನವರು, ಅವ್ರ ಹುಟ್ಟೂರು, ಹುಟ್ಟು ಜಿಲ್ಲೆ. ಸೊ ನಿಧಾನ ಆದರೂ ಪರವಾಗಿಲ್ಲ, ಬೆಟರ್ ಲೇಟ್ then never ಅಂತ ಸಂತೋಷ.
ಹಾಂ ಹಾಂ
ಹಾಗೆ ಅವರ ಏನು ಧ್ಯೇಯಗಳಿತ್ತೋ ಅದನ್ನು ಪೂರ್ಣಗೊಳಿಸ್ಬೇಕು.
ಹ್ಞೂ
ಈ ಸಮಯದಲ್ಲಿ ಒಂದಂತೂ ಹೇಳಬಲ್ಲೆ ನಾನು, ಅವ್ರು ಯಾವತ್ತೂ ಪ್ರಕೃತಿ ಪ್ರಿಯರು.
ಹಾಂ ಹ್ಞೂ
ಇವಾಗ ಉದಾಹರಣೆಗೆ ಈಗ ನಮ್ಮ mysuru ನಗರ ಎಂಥ ಒಂದು ನಗರ ಅಂತಂದರೆ, ಇಂಥ ಒಂದು ನಗರ ಅಪರೂಪ ನಮ್ಮ ದೇಶದಲ್ಲಿ.
ಹ್ಞೂ
ಈಗ ಈ ನಗರನ ಯಾವುದೇ ಪಕ್ಷದವ್ರು ಇರಲಿ, ಯಾವುದೇ ಸರ್ಕಾರ ಬರಲಿ, ಇದನ್ನು ಹೀಗೆ ಉಳಿಸ್ಕೋಬೇಕು ನಗರನ. ನಗರ ಬಿಟ್ಟು ಹೊರಗಡೆ ಡೆವಲಪ್ ಮಾಡ್ಕೊಳ್ಳಿ, ಆದರೆ ಇಂಥ ನಗರ ಎಲ್ಲೂ ಸಿಗಲ್ಲ. ಇಷ್ಟು ವೆಲ್ ಪ್ಲ್ಯಾಂಡ್, ಇಷ್ಟು ವೆಲ್ ಪ್ಲ್ಯಾಂಡ್ ಸಾಧ್ಯನೇ ಇಲ್ಲ ಇಂಥ ನಗರ ಕಟ್ಟೋದಕ್ಕೆ. ಇದರಲ್ಲಿ ಎಲ್ಲ ಸಕಲೆಂಟು ಇದೆ ಸಮಾಜಕ್ಕೆ ಬೇಕಾದಂಥದ್ದು. ಇದನ್ನ ಕದಡಬಾರ್ದು. ಈ ಪರಿಸರ, ಈ ನಮ್ಮ ಮೈಸೂರಿಗಿರುವಂಥದ್ದನ್ನ ಕದಡಬಾರ್ದು, ಉಳಿಸ್ಕೊಳ್ಳಿ ಸಿಟಿನ. ಅದು ಬಿಟ್ಟು ದೂರ ಅಂದರೆ ಔಟ್ಸ್ಕರ್ಟ್ಸಲ್ಲಿ ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ.
ಇದು ಸ್ಟ್ಯಾಚು ಚೆನ್ನಾಗಿ ಮೂಡಿ ಬಂದಿದ್ಯಾ?
ಇಲ್ಲ, ಅವ್ರ ಥರ ಇಲ್ಲ.
ಏನಿಲ್ಲ, ಹೋಲಿಕೆ ಇದೆಯಾ ಅಂತ?
ಏನಿಲ್ಲ.
ಇಲ್ಲ, ಏನೋ ಪಾಪ ಮಾಡಿದ್ದಾರೆ ಅವ್ರ ಶ್ರದ್ಧೆಯಿಂದ, ನೋಡೋಣ.
ಹಾಂ ಹಾಂ, ಹೋಲಿಕೆ ಡಿಫ್ರೆನ್ಸ್ ಇದೆಯಲ್ಲ ಸ್ವಲ್ಪ. ಹಾಂ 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 ಹಾಂ, ಹೊಡ ಬೇರೆದು ಮಾಡಬೇಕು ಅಂತೀರಾ?
ಅವರೇ CM ಅವ್ರು ಹೇಳಿ, CM ಅದು ನಂಗೆ ಗೊತ್ತಿಲ್ಲ.
ಹಾಂ,
ಅದು ಅವ್ರಿಗೆ ಬಿಟ್ಟಿದ್ದು.
ಓಕೆ.
Thank you. ಅಂತಲ್ಲ, ಎಷ್ಟೊಂದು ನಾಯಕರಿದ್ದಾರೆ, ಎಷ್ಟೊಂದು ನಾಯಕರಿದ್ದಾರೆ. ನಮ್ಮ ತಂದೆ ಒಬ್ಬರೇ ಅಂತಲ್ಲ, ನಮ್ಮ ರಾಜ್ಯದಲ್ಲಿ ತುಂಬ ಅವರ ಕಾಲಘಟ್ಟದಲ್ಲಿ ಜನತೆ ಹೇಗಿದ್ರು ಅಂತಂದ್ರೆ, ಯಾರು ಎಷ್ಟೇ ದೊಡ್ಡ ಲೀಡರ್ ಆಗಿರ್ಲಿ, ಅವ್ರ ಹತ್ರ ಹೋಗಿ ಅವರಿಂದ ಏನಾದ್ರು ತಪ್ಪಾಗಿದ್ರೆ ಹೇಳೋರು, ಹೀಗಲ್ಲ, ಈ ಸಂದರ್ಭದಲ್ಲಿ ಹೀಗೆ ಮಾಡಬಾರ್ದಿತ್ತು, ನೀವು ಹೀಗೆ ಮಾಡಬೇಕು ಅಂತ ಅವ್ರನ್ನ ಹೋಗಿ ಅವರನ್ನ ತಿದ್ದೋರು. ಅಂದ್ರೆ ಅವ್ರಿಗೆ ಅಷ್ಟು ಕಾಳಜಿ ಇತ್ತು ಜನಕ್ಕೆ, ಅವ್ರ ರಾಜ್ಯ, ಅವರ ರಾಜ್ಯದ ಏಳಿಗೆ, ರಾಜ್ಯದಲ್ಲಿ ಏನಾಗ್ತಾ ಇದೆ ಎಲ್ಲ. ನಮ್ಮ ತಂದೆ ಟೂರ್ ಹೋಗುವಾಗ ಪ್ರತಿ 4 ಹಳ್ಳಿನಲ್ಲಿ ಪಂಚಾಯತಿಗಳು ಲೀಡರ್ಗಳು ನಿಂತ್ಕೊಂಡು ಅಡ್ಡ ಹಾಕೋರು ಕಾರ್ನ, ಹಾರ ಹಾಕ್ಬಿಟ್ಟು ಕೇಳೋರು, ಈಗ ಇಂಥ ಕೆಲಸ ಆಗ್ಬೇಕಾಗಿದೆ, ಮಂಜೂರಾಗಿದೆ, ಇದಾಗಿಲ್ಲ, ಯಾಕಾಗಿಲ್ಲ ಗೊತ್ತಿಲ್ಲ, ನಾವು ಹೋಗಿ ಹೋಗಿ ಸುತ್ತಿ ಸಾಕಾಗುತ್ತೆ. ತಕ್ಷಣನೇ ಆಕ್ಷನ್ ತಗೊಳ್ಳೋರು ನಮ್ಮ ತಂದೆ. ಈಗ ಅಡ್ಡ ಹಾಕ್ಬಿಟ್ಟು ಸುಮ್ಮನೆ ಜೈಕಾರ ಹಾಕೋದು ಇದು ಮಾಡೋದು ಅಷ್ಟೇ ಹೊರತು ಏನ್ ಆಗ್ಬೇಕು ಅಲ್ಲಿ, ಆ ಜಿಲ್ಲೆಗಾಗ್ಲಿ ಊರಿಗಾಗ್ಲಿ ಹಳ್ಳಿಗಾಗ್ಲಿ ಯಾವ ಜನಸಾಮಾನ್ಯರಿಗೂ ಅದು ಕಾಳಜಿ ಇಲ್ಲ ಈಗ. ಸೊ ಪ್ರಜಾಪ್ರಭುತ್ವ ಅಂದ್ರೆ ನಿಮಗೂ ಗೊತ್ತಿದೆ, ನಾನೇನು ಹೇಳ್ಬೇಕಂತಿಲ್ಲ. ಯಾವತ್ತು ಪ್ರಜಾಪ್ರಭುತ್ವ ರಾಜತ್ವದಲ್ಲಿ ಯಥಾ ರಾಜ ತಥಾ ಪ್ರಜಾ ಅಲ್ವೇ? ಅದೇ ಪ್ರಜಾಪ್ರಭುತ್ವದಲ್ಲಿ ಯಥಾ ಪ್ರಜಾ ತಥಾ ರಾಜ, ಪ್ರಜೆಗಳೇಗಿದ್ದಾರೆ ಹಾಗೆ ಲೀಡರ್ಗಳಲ್ವೇ? ಈಗ ಈಗ ಅದು ಆ ಮಾನಸಿಕ ಸ್ಥಿತಿ ನಮ್ಮ ವೋಟರ್ಸ್ನಲ್ಲಿ ಹೋಗ್ಬಿಟ್ಟಿದೆ, ಜನತೆಯಲ್ಲಿ ಹೋಗ್ಬಿಟ್ಟಿದೆ. ಅಯ್ಯೋ ನಮ್ಗೇನು ಹೋಗ ಆಗಿರ್ಬಾರ್ದು. ಪ್ರತಿಯೊಬ್ರು ಅವ್ರವ್ರ ಊರಿಂದು ಗಮನ ಕೊಡ್ಬೇಕು, ಅವ್ರ ಊರಿಗೋಸ್ಕರ ಏನ್ ಮಾಡಿಸ್ಕೋಬೇಕು ಕೇಳ್ಬೇಕು. ಮತ್ತೆ ಈಗಿನ ರಾಜಕೀಯ ವ್ಯಾಪಾರೀಕರಣ ಆಗೋಗಿದೆ, ಹಿಂದಿನ ರಾಜಕೀಯ ವ್ಯಾಪಾರೀಕರಣ ಆಗೋಗಿದೆ. ಸೊ ವ್ಯಾಪಾರೀಕರಣ ಆದಾಗ ಆ ಬದ್ಧತೆ ಇರುವಂತ ರಾಜಕಾರಣಿಗಳು ಸ್ವಲ್ಪ ಬರೋದ್ ಕಷ್ಟ, ಸೇವೆ ಮಾಡಕ್ ಬರೋ ಕಷ್ಟ.
ಓಕೆ,
ಎಲ್ಲರ ಹತ್ರನೂ ಹಣ ಇರಲ್ಲಲ್ಲ.
ಕೊನೆಯದಾಗಿ ಒಬ್ಬ ಮಗಳಾಗಿ ಈ ಒಂದು ಕಾರ್ಯಕ್ರಮನ ಅಟೆಂಡ್ ಮಾಡ್ತಾ ಇರೋದು ನಿಮ್ಗೆ ಎಷ್ಟು ಖುಷಿ ತಂದಿದೆ?
ಹೇಳಿ. ಖಂಡಿತ ತುಂಬಾ ಸಂತೋಷ ಇದೆ. ನಾನು ಮೈಸೂರಲ್ಲೇ ಇರೋದು, ನಾನು ಬೆಂಗಳೂರಿನಲ್ಲಿ ಇದ್ದಿದ್ದು, ಮದುವೆ ಆದ್ಮೇಲೆ ಇಲ್ಲೇ ಸೆಟ್ಲ್ ಆಗಿದ್ದೀನಿ. ಬಹಳ ಸಂತೋಷ ಆಯ್ತು. ಅಂದ್ರೆ ಪಾಪ ಅವ್ರಿಗೆ ಒಂದೆರಡು ದಿನದಲ್ಲೇ ಮಾಡುವಂತ ಪರಿಸ್ಥಿತಿ ಮಾಡ್ಕೊಂಡ್ರು ಪಾಪ, ಅದು ಯಾಕೆ ಅಂತ ಗೊತ್ತಿಲ್ಲ, ಅವಸರವಾಗಿ. ಬಹುಶಃ ಇದು ನಿಧಾನದಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತಿದ್ರು ಅಂತ ಅವರೇ CM ಹೇಳಿದ್ರಲ್ಲ. ಬಟ್ ನಮಗ್ ಸಂತೋಷ, ಮೈಸೂರಿನಲ್ಲಿ ಇದು ಆಗ್ಬೇಕಾಗಿತ್ತು, ಯಾವಾಗ್ಲೂ ಆಗ್ಬೇಕಾಗಿತ್ತು. ಬಹಳ ಸಂತೋಷ ಆಯ್ತು. ನಮ್ಮ ಮನೆಯವ್ರು ಎಲ್ಲರೂ, ನಮ್ಮ ಕುಟುಂಬದ ಮಕ್ಕಳು ಮೊಮ್ಮಕ್ಕಳು ಎಲ್ರಿಗೂ ತುಂಬಾ ಸಂತೋಷ ಆಯ್ತು. ಅದೇ ಟೈಮ್ ಇರ್ಲಿಲ್ಲ, ಗೊತ್ತಾಗ್ಲಿಲ್ಲಲ್ಲ ಒಂದೇ ದಿನ. ಅವ್ರುಗಳು ಯಾರು ಪಾಪ ತಕ್ಷಣ ಬರೋಕ್ಕಾಗ್ಲಿಲ್ಲ, ಯಾರು ಮೈಸೂರ್ಲಿಲ್ಲ, ಅವರು ಎಲ್ಲ ಹೊರಗಡೆ ಇದ್ದಾರೆ. ನಾನು ಮೈಸೂರ್ಲಿದ್ದೆ, ನಾನು ಬಂದೆ. ಸೊ ಅದರಿಂದ ನನ್ಗೆ ತುಂಬ ಸಂತೋಷ ಇದೆ. ಮತ್ತು ಇವತ್ತಿನ ದಿನ ಎಲ್ಲರಿಗಿಂತ ಹೆಚ್ಚಾಗಿ ನೀವು media, really thank you so much for the media. ಇಷ್ಟೊಂದು ಆಕ್ಟಿವ್ ಆಗಿ ಜನಸಂಖ್ಯೆಯಲ್ಲಿ ಬಂದವ್ರಿಗಿಂತ ಮೀಡಿಯಾದವರೇ ಜಾಸ್ತಿ ಇದ್ರು. ನೀವು ಈ ಕಾರ್ಯಕ್ರಮ ನಡೆದಿದ್ನಂತೂ ಅದನ್ನ ಪ್ರಸಾರ ಮಾಡೇ ಮಾಡ್ತೀರಿ. ಆದ್ರೆ ನಮ್ಮ ತಂದೆ ಹಿನ್ನೆಲೆ ಬಗ್ಗೆ ಪ್ರಸಾರ ಮಾಡಿ, ಅವ್ರು ಹೇಗಿದ್ರು, ಈಗಿನವ್ರ ರಾಜಕಾರಣಿಗಳು ಅದರಿಂದ ಏನ್ ಕಲಿಬೇಕು, ಅವರಿಂದ ಏನ್ ಪ್ರಭಾವಿತರಾಗ್ಬೇಕು, ಜನಕ್ಕೆ ಅದರಿಂದ ಏನ್ ಅನುಕೂಲ ಆಗುತ್ತೆ, ಇದನ್ನ ನೀವು ಪ್ರಸಾರ ಜಾಸ್ತಿ ಮಾಡ್ಬೇಕು ಅಂತ ನನ್ನ ಕೋರಿಕೆ.
Thank you.
Thank you, ನಮಸ್ಕಾರ.
ಅವರ ಜನ್ಮ ಭೂಮಿ mysuru ಜಿಲ್ಲೆ. ಇಲ್ಲಿ ದೇವರಾಜ ಅರಸರ ಪ್ರತಿಮೆಯನ್ನ ಅನಾವರಣ ಆಗ್ಬೇಕು ಅಂತ ಹೇಳಿ ಅನೇಕ ಹೋರಾಟಗಳು, ಬೇಡಿಕೆಗಳು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. 1978ರಲ್ಲಿ ಮೈಸೂರಿನ ಹೃದಯ ಭಾಗದಲ್ಲಿ ದೇವರಾಜ ಅರಸು ರಸ್ತೆಯನ್ನು ನಿರ್ಮಾಣ ಆದಂತಹ ಸಂದರ್ಭದಲ್ಲೂ ಕೂಡ ಒಂದು ಪ್ರತಿಮೆಯನ್ನ ಹಾಕಬೇಕು ಅಂತ ಹೇಳಿ ನಮ್ಮ ಹೋರಾಟ ಪ್ರಾರಂಭವಾಯಿತು. ಮೊಟ್ಟ ಮೊದಲಾಗಿ ಅನೇಕ ಸಂಘ ಸಂಸ್ಥೆಗಳು ದೇವರಾಜ ಅರಸರವರ ಆದರ್ಶಗಳನ್ನ ಒಪ್ಪಿ ಹೋರಾಟ ನಡೆಸಿದಂತಹ ಎಲ್ಲರಿಗೂ ನಾನು ಮೊಟ್ಟ ಮೊದಲಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ದೇವರಾಜ ಅರಸು ದೇವರಾಜ ಅರಸೆ, ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ. ದೇವರಾಜ ಅರಸು ಕಂಪೇರ್ ಮಾಡಬೇಕಾದಂತ ಅಗತ್ಯ ಇಲ್ಲ. ಓಕೆ, ಏಯ್ ಏಯ್ ಸುಮ್ಮನೆ ಗೆಳೆಯರೇ, ಇವತ್ತು ಜಿಲ್ಲಾಡಳಿತ mysuru, Kannada ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದೊಂದಿಗೆ ಡಿ ದೇವರಾಜ ಅರಸು ಪ್ರತಿಮೆ ಅನಾವರಣ ಮಾಡ್ತಕ್ಕಂಥ ಕಾರ್ಯಕ್ರಮ. ಡಿ ದೇವರಾಜ ಅರಸುರವರು ಮಾಜಿ ಮುಖ್ಯಮಂತ್ರಿಗಳು ಮತ್ತೆ ಸಾಮಾಜಿಕ ನ್ಯಾಯದ ಹರಿಕಾರರು ಕೂಡ ಆಗಿದ್ರು ಅಂತಕ್ಕಂಥದ್ದನ್ನ ಇವತ್ತು ನೆನಪಬೇಕಾಗ್ತದೆ. ಅವರ ಪ್ರತಿಮೆ ಲೋಕಾರ್ಪಣೆಯನ್ನ ಇವತ್ತು ನಾವೆಲ್ಲರೂ ಕೂಡ ಸೇರಿ ಮಾಡಿದ್ದೇವೆ. ಈ ಲೋಕಾರ್ಪಣೆ ಕಾರ್ಯಕ್ರಮ ಇನ್ನು ದೊಡ್ಡ ಪ್ರಮಾಣದಲ್ಲಿ ಆಗ್ಬೇಕಾಗಿತ್ತು. ನಾನು ಇವತ್ತು mysuru ಬರ್ತಾ ಇದ್ದೇನೆ ಅಂತಕ್ಕಂಥ ದೃಷ್ಟಿಯಿಂದ ತರಾತುರಿನಲ್ಲಿ ಜಿಲ್ಲಾ ಮಂತ್ರಿಗಳು ದೇವರಾಜ ಅರಸುರವರ ಪ್ರತಿಮೆ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ನಾನು ಫೋನ್ ಮಾಡಿದ್ರು ಈಗ ಒಂದು 2-3 ದಿನಗಳ ಹಿಂದೆ, mysuru ಬಂದೇ ಬರ್ತೀನಿ ನಾನು 15ನೇ ತಾರೀಕು, 3ನೇ ತಾರೀಕು. ಅವತ್ತು ನೀವು ತರಾತುರಿನಲ್ಲಿ ಮಾಡೋದಾದ್ರೆ ಮಾಡಿ ಅಂತ ಹೇಳಿದೆ ನಾನು, ಅಥವಾ ಇನ್ನೊಂದು ದಿನ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ ಅಂತ ಕೂಡ ಹೇಳಿದ್ದೆ ನಾನು. ಎಲ್ರಿಗೂ ಪ್ರಚಾರ ಮಾಡಿ ಜನ ಸೇರಿಸಿ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ಯಾಕಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ದೇವರಾಜ ಅರಸರವರ ಪ್ರತಿಮೆ ಅನಾವರಣ ಮಾಡ್ತಕ್ಕಂಥದ್ದು ಬಹಳ ಜನಗಳಿಂದ ನೆನೆಗುದಿಗೆ ಬಿದ್ದಿತ್ತು, ಮತ್ತೆ ಬಹಳ ಜನಗಳ ಅಪೇಕ್ಷೆ. ಈ ಅಪೇಕ್ಷೆಯನ್ನು ಈಡೇರಿಸ್ತಕ್ಕಂಥದ್ದು ಅತ್ಯಂತ ಅಗತ್ಯ ಅಂತೇಳಿ ನಾನು ಡಿ ದೇವರಾಜ ಅರಸರವರ ಪ್ರತಿಮೆಯನ್ನ ಇವತ್ತು ಅನಾವರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬಹಳ ಸಂತೋಷ ಆಗ್ತಾ ಇದೆ. mysuru ನಗರದಲ್ಲಿ ದೇವರಾಜ ಅರಸರವರ ಸ್ವಂತ ಜಿಲ್ಲೆ, ಅವರ ಹುಟ್ಟೂರು ಕಲ್ಲಳ್ಳಿ, ಹುಣಸೂರು ತಾಲೂಕಾದರೂ ಕೂಡ, ಆದರೆ ದೇವರಾಜ ಅರಸರವರು ಸ್ವಂತ ಜಿಲ್ಲೆ ಇದು. ಈ ಜಿಲ್ಲೆಯಲ್ಲಿ ಅವರ ಪ್ರತಿಮೆ ಇರಬೇಕು ಅಂತಕ್ಕಂಥದ್ದು ಬಹಳ ದಿನಗಳ ಬಹಳ ಜನಗಳ ಆಸೆ. ಆಸೆಯನ್ನು ಪೂರೈಸ್ತಕ್ಕಂಥ ಕೆಲಸವನ್ನ ಜಿಲ್ಲಾಡಳಿತ ಮಾಡಿದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ದೇವರಾಜ ಅರಸರ ಬಗ್ಗೆ ಹೆಚ್ಚು ಮಾತನಾಡಕ್ ಹೋಗಲ್ಲ. ದೇವರಾಜ ಅರಸರವರು ನಮ್ಮ ಜಿಲ್ಲೆಯವರಾದ್ರೂ ಕೂಡ ನಾನು ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗಿರುವಾಗ ನಾವು ಬೇರೆ ಬೇರೆ ಪಕ್ಷದಲ್ಲಿದ್ದೆವು. ನಾನು ಜನತಾ ಪಾರ್ಟಿನಲ್ಲಿದ್ದೆ, ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಆದ್ರೂ ಕೂಡ ಅವರ ಸಾಮಾಜಿಕ ನ್ಯಾಯದ ಕಳಕಳಿ ಇದೆಯಲ್ಲ, ಅದು ಬೇರೆಯವರಿಗೆ ಮಾದರಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ. ಸಮಾಜದಲ್ಲಿ ಅಸಮಾನತೆ ಇದೆ. ಈ ಅಸಮಾನತೆಯನ್ನು ಹೋಗಲಾಡಿಸಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ರಾಜಕಾರಣಿಯ ಜವಾಬ್ದಾರಿ. ಇಲ್ಲದೆ ಹೋದರೆ ನಾವು ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸಮ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.